ಆಗಸ್ಟ್ 9ನೇ ತಾರೀಕಿನಿಂದ 15ನೇ ತಾರೀಕು ತನಕ ಗೌರಿಬಿದನೂರು ತಾಲೂಕು ತೊಂಡಬಾವಿ ಹೋಬಳಿಯಲ್ಲಿ ತೊಂಡಬಾವಿ ಗ್ರಾಮದಲ್ಲಿ ಶ್ರೀ ವೀರ ಆಂಜನೇಯ ಸ್ವಾಮಿ ವೀರ ಹನುಮಾನ್ ಟೆಂಪಲ್ ಒಂದು ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಪ್ರತಿಷ್ಠಾಪನೆ ಇದೆ. ಇದು ನಮ್ಮ ಮೂರು ತಲೆಮಾರಿನ ಹಿಂದೆ, ಎರಡು ಮೂರು ತಲೆಮಾರಿನ ಹಿಂದೆ ಇರ್ಬೋದು, ನಮಗೆ ಸರಿಯಾಗಿ ಮಾಹಿತಿ ಇಲ್ಲ. ನಮ್ಮ ಪೂರ್ವಿಕರು ಇದೇ ತೊಂಡಬಾವಿಯಲ್ಲಿ ಇದ್ದು ಕೆಲವು ವಿಜಯನಗರ ಸಾಮ್ರಾಜ್ಯದಲ್ಲಿ ಅವರು ಉನ್ನತ ಸ್ಥಾನದಲ್ಲಿದ್ದಾಗ ಆ ವಿಜಯನಗರ ಪತನದ ನಂತರ ಇಲ್ಲಿ ಬಂದು ನೆಲೆಸಿ ಇಲ್ಲಿ ಭೂಮಿಗಳನ್ನು ತೆಗೆದು ವ್ಯವಸಾಯವನ್ನು ಮಾಡಿಕೊಂಡು ನಮ್ಮ ಕುಲವೃತ್ತಿಯನ್ನು ಮಾಡ್ತಾ ಬಹಳಷ್ಟು ಜನಾನುರಾಗಿಗಳಾಗಿದ್ದರು. ಅವರ ಒಂದು ಮುಂದಾಲೋಚನೆಯಿಂದ ಇಡೀ ನಮ್ಮ ಸಮಾಜಕ್ಕೆ, ನಮ್ಮದ ಸಮಾಜ ಅಲ್ಲದೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಇಲ್ಲಿ ಒಂದು ಹನುಮಾನ್ ಟೆಂಪಲ್ ಅನ್ನ, ವೀರಾಂಜನೇಯ ಸ್ವಾಮಿ ಟೆಂಪಲ್ ಅನ್ನ ಆಗಿನ ಕಾಲದಲ್ಲಿ 2 ಎಕರೆ ಜಮೀನು ಈ ದೇವಸ್ಥಾನಕ್ಕೆ ಮುಂದೆ, ದೇವಸ್ಥಾನದ ಮುಂದೆ 2 ಎಕರೆ ಜಮೀನು, ಅದರಲ್ಲಿ ಬರೋ ಆದಾಯವನ್ನ ಇಲ್ಲಿ ಬಂದಂತ ಭಕ್ತಾದಿಗಳು ದೀಪ ಆ ಶ್ರಾವಣ ಮಾಸದಲ್ಲಿ ಬಂದಂತ ಸಂದರ್ಭದಲ್ಲಿ, ಶ್ರಾವಣ ಮಾಸದಲ್ಲಿ ಬಂದಂತ ಸಂದರ್ಭದಲ್ಲಿ ಅವರಿಗೆ ಅನ್ನದಾನ ಪ್ರತಿಯೊಂದು ಆಗ್ಲಿ ಅನ್ನೋ ಉದ್ದೇಶದಿಂದ ಆಗಿನ ಕಾಲದಲ್ಲೇ ಮಾಡಿದ್ದಾರೆ. ಅವರು ಮುಂಜಾಗ್ರತೆಯಿಂದ ಆಗಿನ ಕಾಲದಲ್ಲೇ ಮಾಡಿದ್ದಾರೆ. ಆಗಿನ ಕಾಲದಲ್ಲೇ ಒಂದು ಅವರ ಯುಕ್ತಾನುಸಾರ ಒಂದು ಬಹಳ ಉತ್ತಮ ರೀತಿಯಲ್ಲಿ, ಸಂಸ್ಕಾರ ರೀತಿಯಲ್ಲಿ ದೇವಸ್ಥಾನವನ್ನು ಕಟ್ಟಿ ಜೀರ್ಣೋದ್ಧಾರ ಮಾಡಿ ಪೂಜೆ ಪುನಸ್ಕಾರಗಳಾಗುವಂಥ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದು ಕಾಲಾನಂತರ ನಮ್ಮ ಸಮಾಜದ ಸಂಖ್ಯೆ ಬೆಳೆಯಿತು. ಯಾವಾಗಾದರೂ ನಮ್ಮಲ್ಲಿ ಉತ್ತಮ ಕಾರ್ಯಗಳಾದರೆ, ಏನಾದರೂ ಮಂಗಳ ಕಾರ್ಯಗಳಾದಾಗಲಿ ಅಮಂಗಳ ಕಾರ್ಯಗಳಾದಾಗಲಿ ಅದರ ಪರಿಹಾರಕ್ಕೆ ಈ ಮನೆ ದೇವ್ರಿಗೆ ಬಂದು ಪರಿಹಾರ ಮಾಡ್ಕೊಂಡು ಹೋಗುವಂಥ ಪದ್ಧತಿ ಪೂರ್ವಿಕರಿಂದಲೂ ನಮಗೆ ಬಂದಿತ್ತು. ಅದೇ ರೀತಿ ನಡ್ಕೊಂಡು ಹೋಗ್ತಾ ಇದೆ. ಆ ಇದರಲ್ಲಿ ಮಾಡಿದಾಗ ಆಗಿನ ಜನಸಂಖ್ಯೆ ಬಹಳ ಕಡಿಮೆ ಇತ್ತು. ಬರ್ತಾ ಬರ್ತಾ ಈಗ ನಿಮಗೆ ಗೊತ್ತಿದೆ, ನಮ್ಮ ಜನಸಂಖ್ಯೆ ಬಹಳಷ್ಟು ಬಹಳಷ್ಟು ಬೆಳೆದಿದೆ. ನಮ್ಮ ಕುಟುಂಬವು ಸಂಖ್ಯಾಬಲ ಎಲ್ಲ ಬೆಳೆದಿರೋದ್ರಿಂದ ನಮ್ಮವರೆಲ್ಲ ಒಟ್ಟಾಗಿ ಬಂದಾಗ ಇಲ್ಲಿ ಪೂಜೆ ಪುನಸ್ಕಾರ ಆಗ್ಬೇಕಾದ್ರೆ ಕಡಿಮೆ ಆಗೋದು, ಜನ ಸಲಾಭವ ಆಗೋದು, ಅದನ್ನೆಲ್ಲ ನೀಗಿಸ್ಬೇಕು ಅಂತ ನಮ್ಮ ಹಿರಿಯರೆಲ್ಲ ತೀರ್ಮಾನ ಮಾಡಿ ಈ ದೇವಸ್ಥಾನದ ಜೀರ್ಣೋದ್ಧಾರ ಮಾಡೋದಕ್ಕೆ ಸರ್ಕಾರದ ಅನುಮತಿಯನ್ನು ಪಡೆದು ಎಲ್ಲ ಮಾಡಿದ್ದಾರೆ. ಒಂದು ಉತ್ತಮವಾದಂಥ ಕೆಲಸವನ್ನು ನಮ್ಮ ನಮ್ಮ ಸಮಾಜದ ಎಲ್ಲ ವರ್ಗದವರು ಹಾಗೂ ಎಲ್ಲರ ಸಹಕಾರದಿಂದ, ಊರಿನ ಸಹಕಾರದಿಂದ, ಎಲ್ಲರ ಸಹಕಾರದಲ್ಲೂ ಉತ್ತಮ ರೀತಿಯಲ್ಲಿ ಇವತ್ತು ಹೊರಹೊಮ್ಮಿದೆ. ಈ ದೇವಸ್ಥಾನ ಹೊರಹೊಮ್ಮಿದೆ. ತಾವೆಲ್ಲ ಕಣ್ಮುಂದೆ ನೋಡ್ಬೋದು. ಇದಕ್ಕೆ ಬಹಳ ಇತಿಹಾಸನೂ ಇದೆ. ಅದೇ ರೀತಿ ಆ ಪರಂಪರೆಯಿಂದ ಬಂದಂತ, ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋದಂತ ಬಹಳಷ್ಟು ಭಕ್ತಾದಿಗಳಿಗೆ, ಜನಗಳಿಗೆ ಒಳ್ಳೇದಾಗಿರುವಂತ ಅವಕಾಶಗಳು ಬಹಳಷ್ಟಿದೆ, ಅವರು ಹೇಳ್ಕೊಂಡಿದ್ದಾರೆ. ಅದರಿಂದ ಎಲ್ಲಾ ಭಕ್ತಾದಿಗಳು, ಬರೀ ನಮ್ಮ ಸಮಾಜ ಅಲ್ಲ, ಇಡೀ ಗೌರಿಬಿದನೂರು ತಾಲೂಕಿನ ಎಲ್ಲ ಪಂಚಾಯಿತಿಗಳ ಎಲ್ಲರೂ ಅಲ್ಲದೆ ಇಡೀ ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಈ ದೇವಸ್ಥಾನಕ್ಕೆ ಬಂದು ಈ ಮಂಗಳ ಕಾರ್ಯಗಳಲ್ಲಿ ಭಾಗಿಯಾಗಿ ಇದನ್ನ ಯಶಸ್ವಿ ಮಾಡಿಕೊಡ್ಬೇಕು ಅನ್ನೋ ಉದ್ದೇಶದಿಂದ ತಮ್ಮ ಎಲ್ಲರ ಬಳಿಯೂ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೀವಿ. ದಯವಿಟ್ಟು ಏನಾದರೂ ಲೋಪದೋಷಗಳಿದ್ರೆ ಅದನ್ನ ಸರಿಪಡಿಸ್ಕೋಬೇಕು. ಯಾಕೆ ಅಂತಂದ್ರೆ ಎಲ್ಲಾರನ್ನ ವೈಯಕ್ತಿಕವಾಗಿ ಕರೆಯುವಂತ ಸಂದರ್ಭ ಇವಾಗಿಲ್ಲ, ಕಾಲಾವಕಾಶ ಕಡಿಮೆ ಇರೋದ್ರಿಂದ ಈ ಮುಖಾಂತರ ತಮಗೆ ಎಲ್ರಿಗೂ ಬಿನ್ನವಿಸ್ತಾ ಇದ್ದೀವಿ. ತಾವು ಬಂದು ತಮ್ಮ ಕೈಲಾದ ಸೇವೆಯನ್ನ ಸ್ವಾಮಿ ಕಾರ್ಯದಲ್ಲಿ ಪಾಲ್ಗೊಂಡು ಅದರ ಫಲವನ್ನ ನಿಮಗೂ, ನಿಮ್ಮ ಕುಟುಂಬ ವರ್ಗದವ್ರಿಗೂ, ನಮ್ಮ ಇಡೀ ನಮ್ಮ ತಾಲೂಕಿನ ಎಲ್ಲ ಜನಗಳಿಗೂ, ರೈತಾಪಿ, ಮೊದಲನೇದಾಗಿ ರೈತಾಪಿ ಜನಗಳಿಗೆ ಉತ್ತಮವಾದಂಥ ಒಂದು ಅವಕಾಶ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ.